ಸುಮಾರು ಜನ ಕಮೆಂಟ್ ಮಾಡಿದ್ರಿ ಯುವನಿಧಿ ಅಮೌಂಟ್ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಅಪ್ಡೇಟ್ ಮಾಡಿ ಅಂತ. ಹಾಗೆ ತುಂಬ ಜನ ಪರ್ಸ್ನಲಿ ಮೆಸೇಜ್ ಕೂಡ ಮಾಡ್ತಾ ಇದ್ರಿ, ಯುವನಿಧಿ ಹಣ ಇನ್ನೂ ಬಂದಿಲ್ಲ, 2-3 ತಿಂಗಳಾಯಿತು, ಯಾಕೆ ಬರುತ್ತಾ ಬರೋದಿಲ್ವಾ, ಸ್ಟಾಪ್ ಆಗಿಬಿಡುತ್ತಾ ಅಂತ. ಸೊ ನಿಮ್ಮೆಲ್ರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಯುವನಿಧಿ ಅಮೌಂಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ latest update with call record ಪ್ರೂಫ್ನ ಕೂಡ ಹಾಕಿರ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಮುಂದೆ ನೋಟಿಫಿಕೇಶನ್ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಯುವನಿಧಿ ವಿಚಾರವಾಗಿ 3 ಅಪ್ಡೇಟ್ಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. 3 ಅಪ್ಡೇಟ್ ಏನೇನಂತ ತಿಳ್ಕೊಬೇಕು ಅಂದರೆ ಕಂಪ್ಲೀಟ್ ವಿಡಿಯೋನ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಹಾಗೆ ಆ ರೆಗ್ಯುಲರ್ ಯುವನಿಧಿ ಅಪ್ಡೇಟ್ ನಿಮಗೆ ಬೇಕಿತ್ತು ಅಂತ ಇದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋಗೆ ನಾನು ಒಂದು 200 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನು ಕೊಡೋ ಇನ್ಫಾರ್ಮೇಷನ್ನು ನಿಮಗೆ ಕರೆಕ್ಟಾಗಿದೆ ಅಥವಾ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಇಲ್ಲಾಂದರೆ ನಾನು ನಿಜ ಯಾರಿಗೂ ಫೋರ್ಸ್ ಮಾಡಲ್ಲ. ಯಾಕಂದರೆ ನನಗನ್ಸುತ್ತೆ ನಾನು ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ, ಅದಕ್ಕೋಸ್ಕರ ಲೈಕ್ ಮಾಡಿ ಅಂತ ಕೇಳ್ತೀನಿ. ಲೈಕ್ ಮಾಡಿದ್ರೆ ನನ್ನ ವಿಡಿಯೋ ಏನಿದೆ ಅದು ಬೇರೆಯವ್ರಿಗೆ ಕೂಡ ರೆಕಮೆಂಡ್ ಆಗುತ್ತೆ, ಜೊತೆಗೆ ನನಗೂ ಒಂದು ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಸಿಗುತ್ತೆ. ನಮಗೆ ಏನೋ ಒಂದು ವಿಡಿಯೋ ಮಾಡಿ ಹಾಕ್ತೀವಿ ಅಂದರೆ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರೆ ಅಲ್ವಾ ಖುಷಿ ಆಗೋದು. ಸೊ ಅದಕ್ಕೋಸ್ಕರ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಮಿನಿಮಮ್ 200 ಲೈಕ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. 3 ಅಪ್ಡೇಟ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ್ಯಾವ ಅಪ್ಡೇಟ್ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಮೊದಲನೇ ಅಪ್ಡೇಟ್ ಬಂದು ನಿಮಗೆ ಯುವನಿಧಿ ಅಮೌಂಟ್ ಏನಿದೆ ಅದು ಮೇ ಮಂತದ್ದು ಈ ಮಂತ್ ಎಂಡಿಂಗಲ್ಲಿ, ಜುಲೈ ಎಂಡಿಂಗಲ್ಲಿ ಬರುತ್ತೆ ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಇಲ್ಲಿವರೆಗೂ ಅಮೌಂಟ್ ಬಿಡುಗಡೆ ಆಗಿಲ್ಲ. ಹಾಗಿದ್ರೆ ಯಾವಾಗ ಹಣ ಬರುತ್ತೆ, ಯಾಕಿಷ್ಟು ಲೇಟ್ ಆಗ್ತಿದೆ, ಜೂನ್ ಮಂತ್ ಅಮೌಂಟ್ ಯಾವಾಗ ಬರುತ್ತೆ, ಜುಲೈ ಮಂತ್ ಅಮೌಂಟ್ ಯಾವಾಗ ಬರುತ್ತೆ ಅನ್ನೋ ಡೌಟ್ಗಳು ಸುಮಾರು ಜನಕ್ಕಿರುತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ದೀರಿ ಇದ್ರ ಬಗ್ಗೆ. ಸೊ ಮೊದಲನೇ ಅಪ್ಡೇಟ್ ಬಂದು ನಾನು ರೀಸೆಂಟಾಗಿ ಮತ್ತೆ ಕಾಲ್ ಮಾಡಿದೆ 29ನೇ ತಾರೀಕು, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಏನು ಹೇಳಿದ್ರು ಅಂದರೆ ಮೇ ಮಂತದ ಅಮೌಂಟ್ ಏನು DBT push ಆಗಿದೆ ಅದು ಈಗ ಸದ್ಯಕ್ಕೆ ನಿಮಗೆ ಬರೋದಿಲ್ಲ, ಆಗಸ್ಟಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಜೂನ್ ಮಂತದ್ದು ಇನ್ನೂ ಕೂಡ ಯಾರಿಗೂ ಹಣ ಹಾಕಿಲ್ಲ ಸದ್ಯಕ್ಕೆ, ಅದು ಕೂಡ ನಿಮಗೆ ಪ್ರೋಸೆಸ್ ಏನು ಸ್ಟಾರ್ಟ್ ಆಗಿಲ್ಲ. ಒಂದು ವಾರಗಳ ಗ್ಯಾಪ್ಗಳ ನಂತರ ನಿಮಗೆ 2 ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ತುಂಬ ಜನಕ್ಕೆ ಮೇ ಮಂತ್ ಅಮೌಂಟ್ ಬಂದಿದೆ, ಕೆಲವ್ರಿಗೆ ಮೇ ಮಂತ್ ಬಂದಿಲ್ಲ. ಸೊ ಅಂಥವ್ರು ಎಲ್ಲರೂ ಯಾರಿಗೆ ಬಂದಿಲ್ವೋ ಅಂಥವ್ರಿಗೆ 2 ಕಂತಿನ ಹಣ, ಒಬ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಅಂಥವ್ರಿಗೆ 1 ಕಂತಿನ ಹಣ ಆಗಸ್ಟಲ್ಲಿ ಬರುತ್ತೆ. ಆಗಸ್ಟ್ ಫಸ್ಟ್ ವೀಕಲ್ಲಿ ಬರುತ್ತಾ ಸೆಕೆಂಡ್ ವೀಕಲ್ಲಿ ಬರುತ್ತಾ ಅದನ್ನು ಅವರು ಕ್ಲಾರಿಫೈ ಮಾಡಿಲ್ಲ. ಒಟ್ಟಿನಲ್ಲಿ ಆಗಸ್ಟಲ್ಲಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ಅಷ್ಟೇ ಹೇಳಿದ್ದಾರೆ. ಓಕೆನಾ, ಇದು ಲೇಟೆಸ್ಟ್ ಅಪ್ಡೇಟು. ಜುಲೈ ಮಂತದ್ದು ಯಾವಾಗ ಬರುತ್ತೆ ಅಂತ ಕೂಡ ಸುಮಾರು ಜನ ಕೇಳ್ತಾ ಇದ್ರಿ. ಜೂನ್ ಹಾಕಲಿ, ಅದಾದಮೇಲೆ ನಿಮಗೆ ಜುಲೈದು ಬರುತ್ತೆ. ಯಾಕಂದರೆ ಜೂನ್ ಮಂತದೇ ಇನ್ನೂ ಕೂಡ ಏನೂ ಪ್ರೋಸೆಸ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು 2 ದಿನ ಆಗಿತ್ತು ಕಾಲ್ ಮಾಡಿ, ಅವಾಗ ಜೂನ್ ಮಂತದ್ದು ಏನೂ ಪ್ರೋಸೆಸ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದರು. ಇವಾಗ ಏನು ಪ್ರೋಸೆಸ್ ಆಗಿದೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಿದ್ರೆ ಕೇಳ್ಕೊಂಡು ಹೇಳ್ತೀನಿ. ಅದಕ್ಕೆ ನೀವು ಕಮೆಂಟ್ ಮಾಡಬೇಕು, ಹಾಗೆ ಲೈಕ್ ಮಾಡಬೇಕು. ಪ್ರತಿಯೊಬ್ಬರು ವೀಡಿಯೋಗೆ ಲೈಕ್ ಮಾಡಿ, ಓಕೆನಾ. ಇದಿಷ್ಟು ಹಣ ಬರೋದ್ರ ಬಗ್ಗೆ ಅಪ್ಡೇಟು. ಎರಡನೇ ಅಪ್ಡೇಟ್ ಬಂದು ಎಷ್ಟೆಲ್ಲ ಆದರೂ ಕೂಡ ಯುವನಿಧಿ ಯುವನಿಧಿ ಏನದು ಸ್ಕಿಲ್ ಟ್ರೈನಿಂಗ್ ಇದೆ ಅಲ್ವಾ, ಅದಕ್ಕೆ ರಿಜಿಸ್ಟರ್ ಆಗಬೇಕಾ ಬೇಡವಾ ಅನ್ನೋದು ಸುಮಾರು ಜನಕ್ಕೆ ಡೌಟ್ ಇದೆ. ನಾನು ಮತ್ತೆ ಕಾಲ್ ಮಾಡಿದಾಗ ಅದ್ರ ಬಗ್ಗೆ ವಿಚಾರಣೆ ಮಾಡಿದ್ದೀನಿ. ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಕಾಲ್ ರೆಕಾರ್ಡಲ್ಲಿ ಹಾಕಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಮತ್ತೆ ಪ್ರೂಫ್ ಸಿಗುತ್ತೆ. ಎರಡನೇ ಅಪ್ಡೇಟ್ ಇದೆ, ಪ್ರತಿಯೊಬ್ಬರು ಕೂಡ ಮಿನಿಮಮ್ 6 ತಿಂಗಳಿಂದ ಯಾರಿಗೆ ದುಡ್ಡು ಬಂದಿದೆಯೋ ಅವರು ಸ್ಕಿಲ್ ಟ್ರೈನಿಂಗ್ಗೆ ಕಂಪಲ್ಸರಿ ರಿಜಿಸ್ಟರ್ ಆಗಲೇಬೇಕು, ರಿಜಿಸ್ಟರ್ ಆಗಲೇಬೇಕು, ರಿಜಿಸ್ಟರ್ ಆಗಿ.
ಮತ್ತು ರಿಜಿಸ್ಟರ್ ಆಗೋದು ಹೇಗೆ, ವಿಡಿಯೋ ಮಾಡಬೇಕು ಅಂತ ಸುಮಾರು ಜನ ಕೇಳಿದ್ರಿ. ಬಟ್ ನಮ್ಮಲ್ಲಿ ನೆಟ್ವರ್ಕ್ ಹೆಂಗಿದೆ ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಲ್ಲ ಅವಾಗ ತೋರಿಸ್ತೀನಿ. ಲೈವಲ್ಲಿ ವಿಡಿಯೋ ಮಾಡೋಕ್ಕೆ ನನಗೆ ದೇವರಾಣೆ ತುಂಬಾ ಕಷ್ಟ ಆಗಿಬಿಡುತ್ತೆ, ಸರ್ವರ್ ಇರೋದಿಲ್ಲ. ನನಗೆ ನಿಮಗೆಲ್ಲ ನಾನು ಹೇಳಿದ್ದೀನಿ ಸುಮಾರು ವಿಡಿಯೋದಲ್ಲಿ, ನಂಗೆ ಚಿಕ್ಕ ಪಾಪು ಇದ್ದಾನೆ, ಅವನ್ನ ಬಿಟ್ಟು ಅವನ್ನ ಏನು ಹೊಸ ಅವನ್ನ ಇಟ್ಕೊಂಡು ನಂಗೆ ವಿಡಿಯೋ ಮಾಡೋಕೆ ಕಷ್ಟ ಆಗುತ್ತೆ, ಲೈವ್ ವಿಡಿಯೋ ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ. ಸಾಧ್ಯ ಆದರೆ ಟ್ರೈ ಮಾಡ್ತೀನಿ ಲೈವ್ ವಿಡಿಯೋ ಹೇಗೆ ರಿಜಿಸ್ಟರ್ ಆಗೋದು ಅಂತ ಹೇಳೋಕ್ಕೆ. ಅದು ಕಷ್ಟ ನನಗೆ ರಿಜಿಸ್ಟರ್ ಮಾಡೋದು ವಿಡಿಯೋ ಮಾಡೋಕ್ಕೆ. ಅದನ್ನು ಬಿಟ್ಟು ಮೂರನೇ ಅಪ್ಡೇಟು ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಆಗಸ್ಟ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಆಗಸ್ಟ್ 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ. ಸೆಂಟ್ರಲ್ಲಿ ಯಾವಾಗ ಫ್ರೀ ಇರುತ್ತೋ ಆಗ ಆದಷ್ಟು ಬೇಗ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಬಿಡಿ. ನನ್ನ ರಿಕ್ವೆಸ್ಟ್ ಏನಂದರೆ ಆಗಸ್ಟ್ 5ನೇ ತಾರೀಕು ಆದಮೇಲೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೆ ಟ್ರೈ ಮಾಡಿ, ಸ್ಟಾರ್ಟಿಂಗಲ್ಲೇ ಕೊಡೋಕ್ಕೆ ಹೋಗಬೇಡಿ. 5ನೇ ತಾರೀಕು ಆದಮೇಲೆ 25ನೇ ತಾರೀಕುವರೆಗೂ ಟೈಮ್ ಇರುತ್ತೆ, ಸುಮಾರು 20 ದಿನ ಟೈಮ್ ಇರುತ್ತೆ. ಸೆಂಟ್ರಲ್ ನೀವು ಡಿಕ್ಲರೇಷನ್ ಕೊಡೋಕ್ಕೆ ಟ್ರೈ ಮಾಡಿ, ಓಕೆನಾ. ಯುವನಿಧಿ ರಿಲೇಟೆಡ್ 3 ಅಪ್ಡೇಟ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಕಾಲ್ ರೆಕಾರ್ಡ್ ಕೂಡ ಇದೆ, ಕಾಲ್ ರೆಕಾರ್ಡ್ನ ಕೂಡ ಹಾಕಿರ್ತೀನಿ. ಕಂಪ್ಲೀಟ್ ವಿಡಿಯೋ ಆಡಿಯೋನ ಕೇಳಿಸ್ಕೊಳ್ಳಿ, ಅದರಲ್ಲಿ ಏನೇನು ಹೇಳಿದ್ದಾರೆ ಅಂತ. ಸ್ವಲ್ಪ ವಾಯ್ಸ್ದು ಅಲ್ಲಿ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೇ ಮುಂದೆ ನಾನೇನು ಎಕ್ಸ್ಟ್ರಾ ಮಾತಾಡೋಕೆ ಹೋಗಿಲ್ಲ. ಸರ್ ನೆಕ್ಸ್ಟ್ ಟೈಮ್ ಕಾಲ್ ಮಾಡ್ತೀನಿ ಅಂತ ಡಿಸ್ಕನೆಕ್ಟ್ ಮಾಡಿದ್ದೀನಿ. ಬಟ್ ನಿಮ್ಗೆ ಏನು ಬೇಕಾಗಿರುತ್ತೋ ಇನ್ಫಾರ್ಮೇಷನ್ ಅದಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ಯುವನಿಧಿ ರಿಲೇಟೆಡ್ 3 ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅಮೌಂಟ್ ಯಾವಾಗ ಬರಬಹುದು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇದೆ. ಯುವನಿಧಿ ರಿಜಿಸ್ಟರ್ ಬಗ್ಗೆ ಕೂಡ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ರಿಜಿಸ್ಟರ್ ಮಾಡಲೇಬೇಕಾ ಅನ್ನೋದು ತುಂಬ ಸುಮಾರು ಜನ ಕೇಳ್ತಾನೆ ಇದ್ದರೆ ಅವ್ರಿಗೆ ಆನ್ಸರ್ನ ಕೊಟ್ಟಿದ್ದೀನಿ. ಹಾಗೆ ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ, ಆ ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆದಮೇಲೆ ಆಗಸ್ಟ್ 5ನೇ ತಾರೀಕು ಮೇಲೆ ಕೊಡೋಕ್ಕೆ ಟ್ರೈ ಮಾಡಿ. 25ನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತಲ್ವಾ. ಹಾಗೆ ಯಾರು ಕೂಡ ಡಿಕ್ಲರೇಷನ್ ಕೊಡೋದನ್ನ ಮಿಸ್ ಮಾಡಬೇಡಿ. ಒಂದಲ್ಲ ಎರಡಲ್ಲ 3 ತಿಂಗಳು ಹಣ ನಿಮಗೆ ಲಾಸ್ ಆಗಿಬಿಡುತ್ತೆ. ಮಿಸ್ ಮಾಡದೆ ಸೆಲ್ಫ್ ಡಿಕ್ಲರೇಷನ್ ಕೊಡಿ. ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಕೂಡ ಮುಂದೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಓಕೆ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಕಾಲ್ ರೆಕಾರ್ಡ್ ಹಾಕ್ತೀನಿ, ಕಂಪ್ಲೀಟ್ ಕಾಲ್ ರೆಕಾರ್ಡ್ ಕೇಳಿಸ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. Thank you.
Hello ಸರ್,
ಹಾಂ, ನಮಸ್ತೆ, ಹೇಳಿ, ಏನು ನಿಮ್ಮ ಹೆಸರು?
ಜುಲೈದು ಕೊಡೋಕೆ ಬರಲ್ಲ
ಹಾಂ,
ಇದು ಮೇ
ಸರ್.
ನಮಸ್ತೆ, ಹೇಳಿ.
ಮಂತದ್ದು ನಮ್ಮದು ಯುವನಿಧಿ ಅಮೌಂಟ್ ಬಂದಿಲ್ಲ, ಮತ್ತು ಜೂನ್ ಮಂತ್ ಕೂಡ ಅಮೌಂಟ್ ಬಂದಿಲ್ಲ.
ಸರ್ ಸರ್
ಇನ್ನೂ ಯಾರಿಗೂ ಬಂದಿಲ್ಲ ಜೂನ್ದು. ಏನು ನಿಮ್ಮ ಹೆಸರು?
ಬಂದಿಲ್ಲ ಜೊತೆನಲ್ಲಿ
ಸರ್, divya ಅಂತ.
ಓಕೆ, ಅದು ಆಗಸ್ಟಲ್ಲಿ ಬರುತ್ತೆ, ದಯವಿಟ್ಟು ವೇಟ್ ಮಾಡಿ.
ಮೇ ತಿಂಗಳದಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದು ನಂಬರ್ ಹೇಳಿ ಸರ್.
ಸರ್, ಮೇ ಮಂತದ್ದು ಸದ್ಯಕ್ಕೆ ಬರಲ್ವಾ ಸರ್?
ಹೌದು, ಅದು ಆಗಸ್ಟಲ್ಲೇ ಬರುತ್ತೆ.
ಎರಡು ಒಟ್ಟಿಗೆ ಬರುತ್ತಾ
ನಂಬರ್ ಇಲ್ಲ ಅಂದರೆ ಮಾಡ್ತೀನಿ. ನಂಬರ್ ಇಲ್ಲ ಅಂದರೆ ಏನು ನಾವು ಕಂಪ್ನಿ ಯೂಸ್ ಮಾಡೋಕ್ಕಾಗಲ್ಲ.
ಹಾಂ, ಬರುತ್ತೆ, ಸ್ವಲ್ಪ ಆದರೆ ಖಂಡಿತ ಒಟ್ಟಿಗೆ ಬರುತ್ತೆ, ವೇಟ್ ಮಾಡಿ.
ಅದು ನಾನು ಕೊಡ್ತೀನಿ, ಕಳಿಸ್ತೇನೆ.
ಸರ್? ಮತ್ತು ಇನ್ನೊಂದು ಯುವನಿಧಿ ಸ್ಕಿಲ್ಗೆ ಇನ್ನೂ ರಿಜಿಸ್ಟರ್ ಆಗಿಲ್ಲ ಸರ್, ಅದು ರಿಜಿಸ್ಟರ್ ಕಂಪಲ್ಸರಿನಾ ಸರ್?
ನಿಮ್ಗೆ ಅಮೌಂಟ್ ಬಂದಿಲ್ಲ ಅಂದರೆ ಇದೇ ಆಗುತ್ತೆ, ಆಗಸ್ಟ್ ತಿಂಗಳಲ್ಲಿ ಬರುತ್ತೆ.
ಎಷ್ಟು ತಿಂಗಳ ಅಮೌಂಟ್ ತೊಗೊಂಡಿದ್ದೀರಿ ತಾವು?
ಒಂದು ವರ್ಷದಿಂದ ಬರ್ತಾ ಇದೆ.
ಆಗಸ್ಟ್ ಮಟ್ಟ ರೀಸಾಲ್ವ್ ಆಗುತ್ತೆ ಇಶ್ಯೂ, ಅದಾದಮೇಲೆ ಪ್ರೊಸೀಜರ್.
ಹಾಗಿದ್ರೆ ಕಂಪಲ್ಸರಿ ಆಗಿ ನೀವು.